ಎಲ್ಲರ ಮನೆಯ ಬಾಗಿಲಲ್ಲಿ ಕೂಡ ಒಂದು ಗಿಡ ಬೆಳೆದಿರುತ್ತೆ. ಯಾವುದು? ತುಳಸಿ. ತುಳಸಿ ಇಲ್ಲದ ಮನೆಯೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಈ ಪ್ರಪಂಚದಲ್ಲಿ ಎಲ್ಲಿಂದ ಎಲ್ಲಿ ಹೋದರೂ ಕೂಡ ತುಳಸಿಯ ಗಿಡ ಸಾಕಷ್ಟು ಸಮೃದ್ಧವಾಗಿ ಬೆಳೆದಿರುತ್ತೆ. ಅದಲ್ಲದೆ ಕಷ್ಟನೇ ಪಡಬೇಕಾಗಿಲ್ಲ, ಯಾವ ಗೊಬ್ಬರ ಕೂಡ ಹಾಕಬೇಕಾಗಿಲ್ಲ. ಆ ತುಳಸಿಯ ಗಿಡ ಎಲ್ಲರ ಮನೆಯ ಬಾಗಿಲಲ್ಲಿ ಇರುತ್ತೆ. ನಿಮಗೆ ಒಂದು ಆಶ್ಚರ್ಯ ಆಗಬಹುದು. ಥರ್ಮಾಮೀಟರ್ನ ನೀವೆಲ್ಲ ನೋಡಿದ್ದೀರ. ಇದೇನಪ್ಪ ಇದು, ತುಳಸಿ ಗಿಡಕ್ಕೂ ಥರ್ಮಾಮೀಟರ್ಗೂ ಏನು ಅಂತ ಹೇಳ್ತಾರೆ. ನೋಡಿ, ಥರ್ಮಾಮೀಟರ್ ಏನು ಮಾಡುತ್ತೆ? ಥರ್ಮಾಮೀಟ್ರು ಬಾಯಲ್ಲಿಟ್ಟಾಗ ಅಥವಾ ದೇಹದ ಮೇಲೆ ಇಟ್ಟಾಗ ನಮ್ಮ ದೇಹದ ಟೆಂಪರೇಚರ್ನ ತೋರಿಸುತ್ತೆ. ಅದು ಒಂದು ಉಪಕರಣ, ಹೌದಲ್ವಾ? ಹಾಗಾದರೆ ಜ್ವರನ ಹೋಗ್ಸುತ್ತಾ? ಇಲ್ಲ. ಒಂದು ಟೆಂಪರೇಚರ್ ಅಳೆಯುವಂತಹ ಒಂದು ಮಾಪಕ. ಹೇಗೆ ಸೈಂಟಿಫಿಕ್ ಆಗಿ ಒಂದು ಉಪಕರಣ ನಮ್ಮ ದೇಹದ ಶಾಖವನ್ನು ತೋರಿಸುತ್ತೋ ಹಾಗೆ ಈ ಪ್ರಾಕೃತಿಕವಾಗಿ ಈ ದೇವರು ಅಂತ ಏನು ಹೇಳ್ತೀವಲ್ಲ, ಕಾಸ್ಮಿಕ್ ಎನರ್ಜಿ ಇದೆಯಲ್ಲ, ಆ ಶಕ್ತಿ ಈ ತುಳಸಿ ಗಿಡವನ್ನು ಈ ಒಂದು ಭೂಮಂಡಲದಲ್ಲಿ ಹುಟ್ಟಾಕಿದೆ, ಅದನ್ನು ಸೃಷ್ಟಿ ಮಾಡಿದೆ. ಏನಿದು ನೋಡಿ, ಒಂದು ಮನೆಯ ಬಾಗಿಲಲ್ಲಿ ಒಂದು ತುಳಸಿಯ ಗಿಡ ಇದೆ ಅಂತ ಇಟ್ಕೊಳ್ಳಿ. ಆ ತುಳಸಿಯ ಗಿಡಯ ಎರಡನೇ ಮುಖವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಒಂದು ಆರೋಗ್ಯದ ಆಯಿತು ಅಂದರೆ, ಇನ್ನೊಂದು ಆಧ್ಯಾತ್ಮಿಕ. tulsi gida ಯಾರ ಮನೆಯಲ್ಲಿ ಇರುತ್ತೋ ಆ ಮನೆಯಲ್ಲಿ ಏನಾರು ಆಚಾರ ಅನಾಚಾರಗಳು ನಡೀತಾ ಇದ್ದರೆ ಕಣ್ಣಿಗೆ ಕಾಣುವ ಹಾಗೇನೆ ಆ ತುಳಸಿಯ ಗಿಡ ಒಣಗಿ ಹೋಗುತ್ತೆ. ಇದು ನಿಮ್ಮೆಲ್ಲರ ಅನುಭವಕ್ಕೆ ಬಂದಿದೆ ಬಂಧುಗಳೇ. ಆದರೆ ಎಷ್ಟೋ ಜನ ಅದನ್ನು ಗಮನಿಸೋದಿಲ್ಲ. ಕೆಲವೊಂದು ಪ್ರಾಕೃತಿಕ ಗಿಡಗಳು ಅಂತ ಹೇಳಿದ್ನಲ್ಲ, tulsi gida. tulsi gida ಮನೆಯ ಮುಂದೆ ಇರುತ್ತೆ. ಆ ಮನೆಯಲ್ಲಿ ಏನಾರು ತುಂಬ ಮೋಸ, ಅಚಾತುರ್ಯ ಅಥವಾ ಈ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಅಂತ ತಗೊಳ್ಳೋಣ, ಅಥವಾ ಸುಳ್ಳು, ಮೋಸ, ತಟಪಟುಗಳು ಆ ಮನೆಯ ಓನರ್ ಅಂತ ಏನು ಹೇಳ್ತೀವಲ್ಲ ಮಾಡ್ತಾ ಇದ್ದ ಪಕ್ಷದಲ್ಲಿ ಖಂಡಿತ ಆ ಮನೆಯಲ್ಲಿ ಎದುರುಗಡೆ ಇರುವಂತಹ ತುಳಸಿಯ ಗಿಡ ಅದು ಪ್ರವರ್ಧಮಾನಕ್ಕೆ ಬರೋದಿಲ್ಲ. ಎಷ್ಟೇ ಗೊಬ್ಬರ, ನೀರು ಏನೇ ಹಾಕಿದರೂ ಕೂಡ ಕೆಲವೇ ದಿನಗಳಲ್ಲಿ ಅದು ಒಣಗಿ ಹೋಗ್ತಾ ಇರುತ್ತೆ. ಅಥವಾ ಅಂತರ್ಶುದ್ಧಿ ಇಲ್ಲದರೆ, ಬಹಿರ್ಶುದ್ಧಿ ಇಲ್ಲದೆ ಇರುವಂಥ ಜನಗಳು ಆ ಮನೆಯಲ್ಲಿದ್ದಾಗ ಆ ಗಿಡ ಒಣಗೋಗುತ್ತೆ. ಅಥವಾ ಅದನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ ಯಾವುದೋ ಒಂದು ತುಳಸಿ ಗಿಡದಲ್ಲಿ ಈ ನಾನ್ ವೆಜಿಟೇರಿಯನ್ ಫುಡ್ ಇರುತ್ತಲ್ಲ, ಅಂಥವನ್ನು ವಸ್ತುವನ್ನು ಹತ್ತಿರ ಇಟ್ಟಾಗ ಕೇವಲ 8-10 ದಿನಗಳಲ್ಲಿ ಆ ಗಿಡ ಒಣಗೋಗುತ್ತೆ ಬಂಧುಗಳೇ. ಆಶ್ಚರ್ಯ ಆಗ್ಬೋದಲ್ವ? ಇದನ್ನೇ ಹೇಳೋದು ಪ್ರಾಕೃತಿಕ ರಹಸ್ಯ ಅಂತ. ಪ್ರಕೃತಿನಲ್ಲಿ ಈ ರೀತಿಯ ರಹಸ್ಯ ಭಂಡಾರಗಳೇ ತುಂಬಿ ತುಂಬಿ ಹೋಗಿದೆ. ಇದು ಒಂದೊಂದೇ ಒಂದೊಂದಾಗಿ ನೀವು ಅರ್ಥ ಮಾಡ್ಕೋತಾ ಹೋಗೋಣ. ತುಳಸಿ ಗಿಡಯ ಇನ್ನೊಂದು ಅನುಕೂಲ ಏನು ಅಂತಂದರೆ, ತುಳಸಿ ಗಿಡಕ್ಕೆ ಹಾಲು ಮತ್ತು ಸಕ್ಕರೆ, ಕೆಲವೊಂದು ತುಳಸಿಯ ಎಲೆಯನ್ನು ತಗೊಳ್ಳಿ, ಅದಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ ಅಥವಾ ಮಿಕ್ಸರಲ್ಲಿ ರಸವನ್ನು ತೆಗೆದು ಸ್ವಲ್ಪ ಹಾಲು ಸ್ವಲ್ಪ ಸಕ್ಕರೆಯನ್ನು ಹಾಕಿ ಕಾಫಿ ಮಾಡ್ದಂಗೆ ತುಳಸಿಯ ಕಾಫಿಯನ್ನು ಮಾಡಿಕೊಂಡು, ತುಂಬ ಬಿಸಿ ಮಾಡಬಾರ್ದು, ಹಿತವಾಗಿ ಕುಡಿದಾಗ ದೇಹದಲ್ಲಿರುವಂಥ ಎಂತಹ ದಣಿವಿದ್ರೂ ಕೂಡ ಅದನ್ನು ಕ್ಷಣ ಮಾತ್ರದಲ್ಲಿ ಗುಣ ಮಾಡುವಂತಹ ಶಕ್ತಿ ತುಳಸಿಗಿದೆ. ತುಳಸಿಯ ಇನ್ನೊಂದು ವಿಶೇಷ ನಿಮಗೆ ಗೊತ್ತಿರ್ಬೋದು.
ತುಳಸಿಯ ಬೇರಿರುತ್ತಲ್ಲ, ಗಿಡದ ಬೇರು, ಅದನ್ನು ನೀರಲ್ಲಿ ತಗೊಂಡು ಚೆನ್ನಾಗಿ ತೇದು ಚರ್ಮಗಳಿಗೆ ಹಚ್ಚಿದಾಗ ದೇಹದಲ್ಲಿರುವಂತಹ ನವೆ ಇರಬಹುದು, ಒಂದು ರೀತಿಯ ಕಜ್ಜಿ, ಸಣ್ಣ ಸಣ್ಣ ಸ್ಕಿನ್ ಪ್ರಾಬ್ಲಮ್ಗಳು ಕೂಡ ಗುಣ ಆಗುತ್ತೆ. ತುಳಸಿಗೆ ಆ ಒಂದು ಕ್ಷಾರತೆ ಇರುತ್ತೆ ಆ ಬೇರಿಗೆ. ಯಾಕೆಂದರೆ ಅಂತಹ ಒಂದು ಪ್ರವೃದ್ಧವಾದ ತುಳಸಿಯನ್ನು ರಕ್ಷಿಸಬೇಕಾದ್ರೆ ಬೇರು ಎಷ್ಟು ಕೆಲಸ ಮಾಡಬೇಕು, ಆ ಬೇರಿನಲ್ಲಿ ಆ ಒಂದು ಶಕ್ತಿಯನ್ನು ಆ ಕಾಸ್ಮಿಕ್ ಎನರ್ಜಿ ಹಿಡಿದಿಟ್ಟಿದೆ. ಸೊ ಅದನ್ನು ನಾವು ಉಪಯೋಗ ಮಾಡ್ಕೋಬಹುದು. ಹಾಗೆ ತುಳಸಿಯ ರಸ ಜೊತೆಗೆ ಮೆಣಸಿನ ಕಾಳಿನ ಪುಡಿ, ಪೆಪ್ಪರ್ ಅಂತ ಹೇಳ್ತೀವಲ್ಲ, ಸ್ವಲ್ಪ ತುಳಸಿಯ ರಸ ತಗೊಳ್ಳಿ, ಪೆಪ್ಪರ್ ಪೌಡರ್. ಪೆಪ್ಪರ್ ಪೌಡರ್ ಅಂದರೆ ಸಾಮಾನ್ಯವಾಗಿ ಏನು ಮಾಡ್ತೀವಿ ನಾವು, ಹೊರಗಡೆ ಅಂಗಡಿಯಲ್ಲಿ ಸಿಗುವಂತಹ ರೆಡಿಮೇಡ್ ಪೌಡ್ರನ್ನ ತರ್ತೀವಿ. ಅದು ಇಲ್ಲಿ ಬೇಕಾಗಿಲ್ಲ ಬಂಧುಗಳೇ. ಆಗ ಆ ಕ್ಷಣದಲ್ಲಿ ಮೆಣಸನ್ನು ಅರೆದು ಪುಡಿ ಮಾಡಿದಾಗ ಅದರಲ್ಲಿರುವಂತಹ ಕಾರ್ಯಕ್ಷಮತೆಗಳೇ ಬೇರೆ. ಹಾಗೆ ತುಳಸಿಯ ರಸ ಮತ್ತು ಮೆಣಸಿನ ಕಾಳಿನ ಪುಡಿ ಎರಡನ್ನು ಕೇವಲ 3 ಹೊತ್ತು 3 ದಿನ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ತಗೊಂಡಾಗ ಎಂತಹ ವಿಷಮ ಶೀತ ಜ್ವರ ಇದ್ದರೂ ಕೂಡ ತಕ್ಷಣವೇ ದೇಹದ ಇಳಿದೋಗುತ್ತೆ. ಅದು ನಮ್ಮ ದೇಹದಲ್ಲಿ ಉಂಟಾಗುವಂತಹ ಬೆವರಿನಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಒಂದು ಆ ಜ್ವರ ಬಂದಿರೋದು ಕಡಿಮೆ ಆಗುತ್ತೋ ತಕ್ಷಣವೇ ಅದರ ಸೂಚನೆ ಅಂತಂದರೆ ಮುಖದಲ್ಲಿ ಬೆವರುಗಳು ಕಾಣುತ್ತೆ. ಬೆವರು ಯಾಕೆ ಕಾಣುತ್ತೆ? ಒಳಗಡೆ ಆ ವೈಟ್ ಬ್ಲಡ್ ಕಾರ್ಪಸಲ್ಸ್ ಏನು ರೆಡ್ ಕೆಂಪು ರಕ್ತ ಕಣಗಳು ಮತ್ತು ಬಿಳಿಯ ರಕ್ತ ಕಣಗಳ ಒಂದು ಘರ್ಷಣೆ ನಡೀತಿರುತ್ತಲ್ಲ, ಅದು ಸಮತೋಲನ ಹೊಂದಿದಾಗ ಆ ಹೊರಗಿನ ಟೆಂಪರೇಚರ್ಗೆ ನಮ್ಮ ದೇಹದ ಆಂತರಿಕ ಟೆಂಪರೇಚರು ಬ್ಯಾಲೆನ್ಸಿಂಗ್ ಆಗುತ್ತೆ. ಅದನ್ನು ಬ್ಯಾಲೆನ್ಸಿಂಗ್ ಮಾಡೋಕ್ಕೋಸ್ಕರ ಆ ಕಾಸ್ಮಿಕ್ ಎನರ್ಜಿ ಆ ಬೆವರನ್ನು ನಮ್ಮ ದೇಹದ ಸುತ್ತಲೂ ಕೂಡ ಕ್ರಿಯೇಟ್ ಮಾಡುತ್ತೆ. ಆ ಬೆವರು ಕ್ರಿಯೇಟ್ ಮಾಡದೆ ಹೋಗಿದ್ದಿದ್ರೆ ಚರ್ಮಗಳೆಲ್ಲ ಒಡೆದು ರಕ್ತ ಬರಬೇಕಾಗಿತ್ತು. ನೋಡಿ, ಕಾಸ್ಮಿಕ್ ಒಂದು ರಹಸ್ಯಗಳು ಇಷ್ಟು ಚೆನ್ನಾಗಿ ಅಡಗಿದೆ. ನಾವು ಸುಮ್ಮನೆ ಏನೋ ತಗೋತೀವಿ, ಬೆವರು ಬಂದ್ಬಿಡ್ತು ಅಂತ ಹೇಳ್ತೀವಿ. ಸುಮ್ಮನೆ ಬೆವರು ಬರೋದಿಲ್ಲ. 1000 ಅಡಿ ಪೈಪ್ ಹಾಕಿ ನಾವು ಡ್ರಿಲ್ ಮಾಡಿದ್ರೆ ನೀರು ಬರದೇ ಇರುವಂತಹ ಈ ಬಂಜರು ಭೂಮಿಗಳಲ್ಲಿ ಕೂಡ ನಾವು ಈ ಮೆಣಸಿನಕಾಳು ಖಾರ ತಿಂದಾಗ ಹಣೆಯಲ್ಲಿ ನೀರು ಬರುತ್ತೆ ಅಂತಂದರೆ ಈ ಪ್ರಕೃತಿಯ ರಹಸ್ಯ ಎಷ್ಟು ಆಶ್ಚರ್ಯವಾಗಿದೆ ಅಲ್ವಾ ಬಂಧುಗಳೇ. ಎಷ್ಟು ಇದು ಇಂತಹ ವಿಷಯಗಳನ್ನು ನೀವು ಅರ್ಥ ಮಾಡ್ಕೋಬೇಕು. ಕೆಲವು ಗ್ರಂಥಗಳು, ಕತೆಗಳ, ಕಾದಂಬರಿಗಳನ್ನು ಓದ್ಬೋದು, ಅದರಿಂದ ದೇಹಕ್ಕೆ ಏನೂ ಉಪಯೋಗ ಇಲ್ಲ. ಆದರೆ ಪ್ರತಿ ಕ್ಷಣದಲ್ಲೂ ಕೂಡ ನಾವು ತಿನ್ನುವಂಥ ಆಹಾರ, ನಾವು ಬಳಸುವಂಥ ವಿಷಯಗಳ ಬಗ್ಗೆ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮಗೆ ಅದರಿಂದ ಸಹಕಾರಿಯಾಗತ್ತೆ. ಹಾಗೆ ನಾವು ನೇಚರ್ಗೆ ಹತ್ತಿರ ನಾವು ಬದುಕಕ್ಕೆ ಸಾಧ್ಯ ಆಗತ್ತೆ ಬಂಧುಗಳೇ. ಎಷ್ಟೋ ಸತಿ ನಾವು ಜ್ಯೂಸ್ಗಳನ್ನು ಕುಡಿತೀವಿ, ಹಣ್ಣಿನ ರಸಗಳನ್ನು. ಹಣ್ಣಿನ ರಸಗಳನ್ನು ಕುಡಿದ ತಕ್ಷಣ ನಾವು ಏನು ಹೇಳ್ತೀವಿ, ಓ ನನಗೆ ಆಸ್ತಮಾ ಇದೆ, ನನಗೆ ಎದೆ ಕಫ ಬಂದ್ಬಿಡುತ್ತೆ, ನನಗೆ ಕೆಮ್ಮು ಬಂದ್ಬಿಡುತ್ತೆ ಅಂತ ಹೇಳ್ತಾ ಹೋಗ್ತೀವಿ. ತಪ್ಪು. ಹಣ್ಣಿನ ರಸದಲ್ಲಿರುವಂತಹ ಶಕ್ತಿ ವಿಟಮಿನ್ ಸಿ ಇದ್ದೇ ಇರುತ್ತೆ. ಆದರೆ ಅದರಲ್ಲಿರುವಂತಹ ದೋಷವನ್ನು ತೆಗೆಯೋದಕ್ಕೋಸ್ಕರ ಪೆಪ್ಪರ್ ಪೌಡ್ರನ್ನ ಹಾಕಬೇಕು. ಪೆಪ್ಪರ್ ಪೌಡ್ರನ್ನ ರೆಡಿಮೇಡ್ ಹಾಕಿದ್ರೆ ಏನೂ ಆಗೋದಿಲ್ಲ. ಆಗ ಅಲ್ಲಿ ಕ್ರಷ್ ಮಾಡಿದಂತಹ, ಪುಡಿ ಮಾಡಿದಂತಹ ಮೆಣಸಿನ ಕಾಳಿನ ಪುಡಿಯನ್ನು ಹಾಕಿದಾಗ ಅದರ ಸ್ವಾದನೇ ಬೇರೆ.
ಅದರ ಒಂದು ಘಮನೇ ಬೇರೆ. ಅದನ್ನು ಔಷಧೀಯವಾಗಿ ನೀವು ತಗೋತೀರ. ಏನೇ ಫ್ರೂಟ್ ಜ್ಯೂಸ್ ಪೆಪ್ಪರ್ ಹಾಕಿ ಅದನ್ನು ಉಪಯೋಗಿಸಿ ಆವಾಗ ನೋಡ್ತೀರ. ಹಾಗೆ ಪಪ್ಪಾಯಿ ಕೂಡ ಹಾಗೆ ತಿನ್ನುವುದಕ್ಕೆ ಬದಲು ಪೆಪ್ಪರ್ನ ಹಾಕಿ ತಿಂದಾಗ ಅಥವಾ 2 ಸ್ಪೂನು ಜೇನುತುಪ್ಪವನ್ನು ಹಾಕಿದಾಗ ಅದರ ಔಷಧೀಯ ಗುಣಗಳು 100 ಪಟ್ಟು ಜಾಸ್ತಿ ಆಗುತ್ತಾ ಹೋಗುತ್ತೆ ಬಂಧುಗಳೇ. ಬೇರೆ ಇನ್ನೇನು ಹೇಳ್ಬೋದು ನಿಮಗೆ? ಇನ್ನೊಂದು ಆಶ್ಚರ್ಯ ಇರ್ಬೋದು ನಿಮಗೆ, ಬರೀ ದೈಹಿಕವಾಯಿತು. ಹಿಂದೆ ಒಂದು ಕಾಲದಲ್ಲಿ ಮಾಡ್ತಾಯಿದ್ರು, ತುಳಸಿಯ ಎಲೆಗಳನ್ನು ಒಣಗಿಸಿ ನಶ್ಯವನ್ನು ಮಾಡ್ತಾಯಿದ್ರು. ನಶ್ಯ ಅಂದರೆ ಪುಡಿ. ಆ ನಶ್ಯವನ್ನು ತಗೊಳ್ಳೋದ್ರಿಂದ ಆ ಆಕ್ಷಿ ಅಂತ ಬರುತ್ತಲ್ಲ, ಆ ಒಂದು ಆಕ್ಷಿ ಬಂದಾಗ ದೇಹದಲ್ಲಿರುವಂತಹ ಯಾವುದೇ ನೆಗೆಟಿವ್ ಎನರ್ಜಿ, ಭೂತ ಪ್ರೇತ ಪಿಶಾಚಿಗಳು ಕೂಡ ಹೊರಟೋಗುತ್ತೆ. ಕೇಳ್ಬೋದು, ಭೂತ ಪ್ರೇತ ಪಿಶಾಚಿ ಇದೆಯಾ, ಕಾಣುತ್ತಾ ಅಂತ ಅಂದ್ಬಿಟ್ಟು. ಇದೆಯೋ ಇಲ್ವೋ ಅದರ ಪರಿಣಾಮ ಅಂತೂ ಪ್ರತಿಯೊಬ್ಬರಿಗೂ ಆಗ್ತಾ ಇರುತ್ತೆ. ನಾನು ವೈಜ್ಞಾನಿಕ ಅಂತ ಒಂದು ಬೋರ್ಡ್ ಹಾಕ್ಕೊಂಡಾಗ ಅದನ್ನೆಲ್ಲ ಸುಳ್ಳು ಅಂತ ಹೇಳ್ತೀನಿ. ಒಬ್ಬ ನಾನು ನಿರೀಕ್ಷಕರ ಕುಕ್ಷಿಯಾದಾಗ ಎಲ್ಲ ಇದೆ ಅಂತ ಹೇಳ್ತೀವಿ. ಆದರೆ ನಮ್ಮ ಒಂದು ದೃಷ್ಟಿಕೋನಕ್ಕೆ ಹೇಳುವಂತಹ ಮಾತಲ್ಲ ಬಂಧುಗಳೇ. ಪ್ರತಿಯೊಬ್ಬರೂ ಅನುಭವಿಸ್ತಾನೆ ಇದ್ದೀವಿ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅದು ಅನುಭವ ಎಲ್ರಿಗೂ ಬರ್ತಾ ಇದೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಅದು ಇದೇ ಇಲ್ಲ ಅನ್ನುವ ತಾಕಲಾಟಕ್ಕಿಂತ ಬಂದಾಗ ಏನು ಮಾಡಬೇಕು, ತೊಂದರೆಯಿಂದ ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನುವುದು ಮುಖ್ಯ. ಯಾವ ಮನುಷ್ಯ ಭೂತ ಪ್ರೇತ ಪಿಶಾಚಿಗಳ ಒಂದು ಅವಕೃಪೆಗೆ ಒಳಗಾಗಿದ್ದಾನೆ ಅಂತ ಅನುಮಾನ ಬರುತ್ತೋ ಅಂತಹ ವ್ಯಕ್ತಿಗಳಿಗೆ ಈ ನಶ್ಯವನ್ನು ಮಾಡಿ ಅಥವಾ ಒಂದು ಘಾಟನ್ನು ಹಾಕಿ, ತುಳಸಿಯ ಘಾಟನ್ನು ಹಾಕಿದಾಗ ಆ ತಕ್ಷಣವೇ ಆ ಮನುಷ್ಯನಲ್ಲಿ ಮಾನಸಿಕ ಪ್ರಚೋದನೆಯಾಗಿ ಆ ಬ್ರೈನ್ ಸೆಲ್ಸ್ಗಳಲ್ಲಿ ಆ ರಿಯಾಕ್ಷನ್ ಆಗಿ ಆ ಒಂದು ಕೆಟ್ಟ ಭಾವನೆಗಳು ಹೋಗಿ, ಸಾಮಾನ್ಯವಾಗಿ ಮನೆಗಳಲ್ಲಿ ಚಿಕ್ಕ ಮಕ್ಕಳು, ದೊಡ್ಡವರಾದರೆ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ. ಚಿಕ್ಕ ಮಕ್ಕಳಿಗೆ ಶನಿವಾರ ಭಾನುವಾರ ಡಾಕ್ಟ್ರ್ ಸಿಗೋದಿಲ್ಲ, ಕೆಮ್ಮು ಜಾಸ್ತಿ ಆಗಿರುತ್ತೆ, ತುಂಬ ಕೋಲ್ಡ್ ಇರುತ್ತೆ, ಕಫ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ಬೋದು? ಕೆಲವೊಂದು ಸಿಂಪಲ್ ಮನೆಯ ಟೆಕ್ನಿಕ್, ಸೈಡ್ ಎಫೆಕ್ಟ್ ಇರೋದಿಲ್ಲ, ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಡಾಕ್ಟ್ರಿಗೆ ಕಾಯಬೇಕಾಗಿಲ್ಲ. ಹಾಗಾಗಿ ಸೇಫಾಗಿ ಮಾಡುವಂಥ ಔಷಧಿಗಳನ್ನು ನಾನು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಶುದ್ಧವಾದಂತಹ ಕರಿಯ ತುಳಸಿಯನ್ನು ತಗೊಳ್ಳಿ. ತುಳಸಿನಲ್ಲಿ 2 ಜಾತಿ ಇದೆ, krishna tulsi, ಶ್ರೀ ತುಳಸಿ ಅಂತ. ಶ್ರೀ ತುಳಸಿಯ ಎಲೆ ಬೆಳ್ಳಗಿರುತ್ತೆ, ಬೆಳ್ಳಗೆ ಅಂತಂದರೆ ಲೈಟ್ ಕಲರ್ ಆಗಿರುತ್ತೆ. krishna tulsi ಅಂದರೆ ಡಾರ್ಕ್ ಕಲರ್ ಇರುತ್ತೆ. ಆ ಡಾರ್ಕ್ ಕಲರ್ ಇರುವಂತಹ ತುಳಸಿಯಲ್ಲಿ ಕ್ಷಾರತೆ ಜಾಸ್ತಿ ಇರುತ್ತೆ, ತೀಕ್ಷ್ಣವಾಗಿರುತ್ತೆ. ಅಂಥದ ಒಂದು ಎಲೆಯ ರಸವನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ, ಹಾಗೆ ಒಂದು ತೆಳುವಾದ ಸಕ್ಕರೆಯ ಪಾಕವನ್ನು ರೆಡಿ ಮಾಡ್ಕೊಳ್ಳಿ. ಆ ಸಕ್ಕರೆಯ ಪಾಕಕ್ಕೆ ತುಳಸಿಯ ರಸವನ್ನು ಹಾಕಿ ಕ್ಲೀನಾಗಿ ಶುದ್ಧವಾದಂತಹ ಒಂದು ಗಾಜಿನ ಬಾಟ್ಲಲ್ಲಿ ಮನೆಯಲ್ಲಿ ಇಟ್ಟಿರಿ. ಯಾವಾಗ ಮಗುವಿಗೆ ಕೆಮ್ಮು, ದಮ್ಮು ಅಥವಾ ಶ್ವಾಸಕೋಶದ ತೊಂದರೆಗಳು, ಲಂಗ್ಸ್ ಇನ್ಫೆಕ್ಷನ್ ಆಗುತ್ತಲ್ಲ, ಅಂಥ ಟೈಮಲ್ಲಿ 2-3 ಸ್ಪೂನ್ಗಳು, ಚಿಕ್ಕ ಸ್ಪೂನ್ಗಳಲ್ಲಿ ಮಗುವಿಗೆ ಕುಡಿಸಿ.
ಸಕ್ಕರೆಯ ಪಾಕ ಇರೋದ್ರಿಂದ ಮಗು ಹಠ ಮಾಡ್ದೇನೆ ಆ ತುಳಸಿಯ ರಸವನ್ನು ಕೊಡುತ್ತೆ. 2-3 ನಿಮಿಷಗಳಲ್ಲೇ ಆ ನೆಗಡಿ, ಕೆಮ್ಮು ಎಲ್ಲ ಕೂಡ ಒಂದು ತಹಬಂದಿಗೆ ಬರುತ್ತೆ. ಇದನ್ನು ದೊಡ್ಡವರು ಕೂಡ ಮಾಡ್ಬೋದು. ಅಷ್ಟೇ ಅಲ್ಲ, ತುಳಸಿಯ ಗಿಡವನ್ನು ನೇರವಾಗಿ ಕಟ್ ಮಾಡಿಕೊಂಡು ತಗೊಂಡು ಬಾಯಲ್ಲಿ ಹಾಕಿ ಅಗಿದು ಜಗಿಯುವುದರಿಂದ ಬಾಯಲ್ಲಿರುವಂತಹ ದುರ್ವಾಸನೆ ಕೂಡ ಹೋಗುತ್ತೆ. ಹಲ್ಲುಗಳ ಸಂಧಿಯಲ್ಲಿರುವಂತಹ ಸಣ್ಣ ಸಣ್ಣ ಕ್ರಿಮಿಗಳು ಸಾಯುತ್ತೆ. ಅಷ್ಟೇ ಅಲ್ಲ, ಬಾಯಿಯ ಎಡ್ಜ್ಗಳಲ್ಲಿ ಕೆಲವರಿಗೆ ಜೊಲ್ಲು ಸುರಿತಾ ಇರುತ್ತೆ, ಕೆಲವೊಂದು ಹುಣ್ಣಾಗಿರುತ್ತೆ, ಸಣ್ಣ ಸಣ್ಣ ತುಟಿಗಳಲ್ಲಿ ವ್ರಣಗಳಾಗಿರುತ್ತೆ. ಅದು ಕೂಡ ಆ ತುಳಸಿಯ ರಸಕ್ಕೆ ಗುಣ ಮಾಡುವ ಶಕ್ತಿ ಇದೆ. ಅದನ್ನು ದೊಡ್ಡವರು ಕೂಡ ಮಾಡಬಹುದು. ಅಷ್ಟೇ ಅಲ್ಲ, ತುಳಸಿಯ ಎಲೆಯ ಜೊತೆಗೆ ಜೇನುತುಪ್ಪವನ್ನು ನೆಕ್ಕುವುದರಿಂದ ಕೂಡ ಗಂಟಲು ನೋವು ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಗಂಟಿನಲ್ಲಿ ಏನಾಗ್ತಿರುತ್ತೆ ಅಂತಂದರೆ, ಯಾವುದೇ ಒಂದು ಫುಡ್ಡಿಂದ, ಆಹಾರದಿಂದ ಇನ್ಫೆಕ್ಷನ್ ಆಗಿಬಿಟ್ಟು ಒಳಗಡೆ ಥೈರಾಯ್ಡ್ ಗ್ಲ್ಯಾಂಡ್ ಸುತ್ತಲೂ ಕೂಡ ಒಂದು ಬಿಳಿಯ ಪದರ ಕ್ರಿಯೇಟ್ ಆಗಿರುತ್ತೆ. ಯಾವಾಗ ಒಂದು ಹೊರ ವಸ್ತು ಒಳಗಡೆ ಕ್ರಿಯೇಟ್ ಆಗುತ್ತೋ ಅದನ್ನು ದೇಹ ಅಕ್ಸೆಪ್ಟ್ ಮಾಡ್ಕೊಳ್ಳೋಲ್ಲ, ಹೊರಗೆ ತಳ್ಳಕ್ಕೆ ಪ್ರಯತ್ನ ಪಡ್ತಿರುತ್ತೆ. ಆವಾಗ ನಮಗೆ ಅದು ಆ ಘರ್ಷಣೆಯಿಂದ ನೋವು ಕಾಣಿಸ್ತಾ ಇರುತ್ತೆ. ಆ ನೋವಿಗೆ ರಾಮಬಾಣ ಅಂತಂದರೆ ತುಳಸಿಯ ಎಲೆ ಮತ್ತು ಜೇನುತುಪ್ಪದ ರಸ ಎರಡನ್ನು ಕೂಡ ನೆಕ್ಕುವುದರಿಂದ ಆಗುತ್ತೆ. ಹಿಂದೆ ಒಂದು ಕಾಲದಲ್ಲಿ ನಮಗೆ ಗೊತ್ತಿರ್ಬೋದು, ಹಿಂದೆ ಡಾಕ್ಟರ್ ಹತ್ರ ಹೋದಾಗ ಕೆಮ್ಮು ಬರ್ತಿದ್ದಾಗ ಕಿರುನಾಲಿಗೆ ಬಿತ್ತು ಅಂತ ಹೇಳಿಬಿಟ್ಟು ಒಂದು ಟಿಂಚರ್ನ ಒಂದು ದ್ರಾವಣದಲ್ಲಿ ಅದ್ದುಬಿಟ್ಟು ಹತ್ತಿಯಲ್ಲಿ ಗಂಟ್ಲಿಗೆ ಸವರ್ತಾ ಇದ್ರು. ಆವಾಗ ತಕ್ಷಣವೇ ಗುಣ ಆಗ್ತಿತ್ತು. ಯಾರು ಕೂಡ ಕಾಫ್ ಸಿರಪ್ ಆಗಲಿ, ಆಂಟಿಬಯೋಟಿಕ್ ಆಗಲಿ ಯಾರು ತಗೋತಾನೆ ಇರಲಿಲ್ಲ. ಆದರೆ ವೈಜ್ಞಾನಿಕ ಅನ್ವೇಷಣೆ ಆದ ಹಾಗೆ ರೆಫರಲ್ ಡಾಕ್ಟ್ರುಗಳು ಜಾಸ್ತಿ ಆಗ್ತಾ ಆಗ್ತಾ ಅವರು ಮಾಡಿರೋ ಔಷಧಿಗಳು ಕೂಡ ಒಂದು ಲಾಬಿ ಖರ್ಚಾಗಲೇಬೇಕಲ್ವ. ಹಾಗಾಗಿ ಅವರು ಮಾಡಿರೋ ಪ್ರಯೋಗದ ಮನುಷ್ಯರ ಮೇಲೆ ಪ್ರಯೋಗ ಮಾಡ್ತಾ ಬಂದರು. ಒಂದು ಲಿಮಿಟ್ವರೆಗೂ ಕೂಡ ಅದನ್ನು ನಾವು ಸಹನೆ ಮಾಡ್ತಾ ಬಂದ್ವು. ಆದರೆ ಅದು ಸಹನೆ ಮೀರ್ತು. ಎಲ್ಲದಕ್ಕೂ ಆಂಟಿಬಯೋಟಿಕ್ ತಗೋತಾ ತಗೋತಾ ನಮ್ಮ ದೇಹದ ಸ್ವಂತ ಆಂಟಿಬಯೋಟಿಕ್ ಶಕ್ತಿನೇ ನಿರ್ವೀರ್ಯವಾಗ್ತಾ ಹೋಗ್ತಾ ಬಂದ್ಬಿಡ್ತು. ಯಾಗ ನಿರ್ವೀರ್ಯವಾಗ್ತಾ ಹೋಗ್ತಾ ಬಂತೋ ನಮ್ಮ ದೇಹದ ಅಂತರ್ಗತ ಶಕ್ತಿ ಡೌನ್ ಆಗ್ತಾ ಹೋಗ್ತಾ ಬಂತು. ಅದಕ್ಕೋಸ್ಕರ ಎಷ್ಟೋ ಸತಿ ಈಗ ಆಂಟಿಬಯೋಟಿಕ್ ಒಂದು ತಗೊಂಡಾಗ ಮತ್ತೊಂದು ಆಂಟಿಬಯೋಟಿಕ್ಕು ನಮ್ಮ ದೇಹದ ಮೇಲೆ ಪರಿಣಾಮನೇ ಮಾಡ್ತಾ ಇಲ್ಲ. ಇವಾಗಲೇ ಎಚ್ಚೆತ್ಕೋಬೇಕು ಬಂಧುಗಳೇ. ಸಣ್ಣ ಸಣ್ಣ ವಿಷಯಗಳಿಗೆ ಆಂಟಿಬಯೋಟಿಕ್ಗೆ ಹೋಗಬೇಡಿ. ತೀರಾ ವಿಧಿ ಇಲ್ಲ ಅಂದಾಗ ಡಾಕ್ಟರ್ ಅಡ್ವೈಸ್ ತೊಗೊಂಡು ಅದನ್ನು ತಗೊಳ್ಳಿ. ಅಲ್ಲಿಯವರೆಗೆ ತುಳಸಿಯ ಎಲೆ, ಜೇನುತುಪ್ಪ, ಮೆಣಸಿನ ಕಾಳು ಅದೇ ನಮಗೆ ರಾಮಬಾಣವಾಗಲಿ ಸಾಕು. ಕೆಮ್ಮು ಬರ್ತಾ ಇರುತ್ತೆ, ತುಳಸಿಯ ಎಲೆಯ ಜೊತೆ ಮೆಣಸಿನ ಕಾಳಿನ ಪುಡಿಯನ್ನು ತಗೊಂಡಾಗ ಕೆಮ್ಮು ಕಡಿಮೆ ಆಗುತ್ತೆ. ತುಂಬ ಹೊರಗಡೆ ಎಲ್ಲರೂ ಆಹಾರ ತಿಂದಿರ್ತೀವಿ, ಹೊಟ್ಟೆ ಭಾರ ಆಗಿರುತ್ತೆ, ಹೊಟ್ಟೆ ಉಬ್ಬರಾಗಿರುತ್ತೆ, ಅಲ್ಸೇಷನ್ ಆಗಿರುತ್ತೆ, ಕಾಯ್ಲಿಟಿಸ್ ಅಂತ ಹೇಳ್ತೀವಿ. ಒಳಗಡೆ ಇರುವಂತಹ ಒಂದು ದ್ವಾರಗಳಲ್ಲಿ ಒಂದು ವ್ರಣಗಳಾಗಿದ್ದ ಅಂತ ಒಂದು ಸಂದರ್ಭದಲ್ಲಿ ನಮಗೆ ಗೊತ್ತಾಗ್ತಿರುತ್ತೆ. ಸಿಂಪ್ಟಮ್ಸ್ ಪ್ರಕಾರ ಹೋಗೋಣ. ಆರ್ಗನ್ಗಳು ಏನೇ ಆಗಿರಲಿ, ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ನೇವಲ್ ಪೋರ್ಷನಿಂದ ಕೆಳಭಾಗದಲ್ಲಿ ಏನೇ ನೋವು ಬಂದರೂ ಕೂಡ ಅದು ಆಹಾರದಿಂದ ಬಂದಿರುವಂತಹ ತೊಂದರೆ ಅಂತ ನಾವು ಅನ್ಕೋಬೋದು. ಅದಕ್ಕೆ ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ತುಳಸಿಯ ರಸದ ಜೊತೆಗೆ ಸ್ವಲ್ಪ ಶುಂಠಿಯ ರಸವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕುಡಿಯೋದ್ರಿಂದ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗಲೂ ಬಂಧುಗಳೇ ಔಷಧಿಯನ್ನು ಆಹಾರವಾಗಿ ತಗೋಬಾರ್ದು. ಔಷಧಿ ಔಷಧಿನೇ, ಪ್ರಮಾಣ ಕೂಡ ಸಮವಾಗಿರಬೇಕು, ಕಡಿಮೆನೇ ಇರಬೇಕು. ಕೆಲವರು ಕೇಳ್ತಾರೆ, ಹಾಗಾದರೆ ಪ್ರಮಾಣ ಎಷ್ಟು ತಗೋಬೇಕು, ಡಾಕ್ಟ್ರು ಏನಾದ್ರು ಸರ್ಟಿಫೈ ಮಾಡಿದ್ದಾರೆ ಅಂತ. ನಮ್ಮ ದೇಹಕ್ಕೆ ನಾವೇ ಡಾಕ್ಟ್ರು. ಆವಾಗಲೇ ಹೇಳಿದೆ ನಾನು ನಿಮಗೆ, ನಮ್ಮ ಈ ಒಂದು ದೇಹಕ್ಕೆ ನಾವೇ ಚಕ್ರವರ್ತಿಗಳು. ನಮ್ಮ ಬಾಯಿ ರುಚಿ ಎಲ್ಲವನ್ನೂ ಕೂಡ ನಮ್ಮ ಮನಸ್ಸೇ ನಮಗೆ ನಿರ್ಧಾರ ಮಾಡ್ತಾ ಇರುತ್ತೆ. ಅದಕ್ಕೆ ತಕ್ಕಂಗೆ ನಾವು ತಗೋಬೇಕು. ಯಾರಿಗೋ ಹೇಳಿರ್ತೀವಿ ತುಳಸಿಯ ರಸದ ಜೊತೆಗೆ ಶುಂಠಿಯ ರಸವನ್ನು ತಗೊಳ್ಳಿ ಅಂತ. ಆ ವ್ಯಕ್ತಿಗೆ ದೇಹದಲ್ಲಿ ಪೈಲ್ಸ್ ಬಂದು ರಕ್ತ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ನಮಗೆ ಗೊತ್ತಾಗ್ತಾ ಇರುತ್ತೆ ಎಕ್ಸೆಸ್ ಆಫ್ ಹೀಟ್ಗೆ ಬ್ಲೀಡಿಂಗ್ ಆಗ್ತಾ ಇದೆ ಅಂತ. ಅಂತಹ ವ್ಯಕ್ತಿ ಶುಂಠಿಯ ರಸವನ್ನು ತಗೋ ಅಂತ ಹೇಳಿದ್ರು ಕೂಡ ಖಂಡಿತ ತಗೋಬಾರ್ದು. ಅದನ್ನೇ ವಿವೇಕ ಅನ್ನೋದು. ನಾವು ಕೆಳಗಡೆ ಹಾರು ಅಂದ ತಕ್ಷಣವೇ ಸುಮ್ಮನೆ ಹಾರೋದಲ್ಲ, ಯಾಕೆ ದೇವರು ನಮಗೆ ಅಂತರ್ಗತ ವಿವೇಕವನ್ನು ಕೊಟ್ಟಿದ್ದಾನೆ. ಯಾವುದನ್ನು ಕೂಡ ಆಲೋಚನೆ ಮಾಡಿ ವಿಷಯವನ್ನು ಗ್ರಹಿಸಿಕೊಂಡು, ಓ ನನ್ನ ದೇಹಕ್ಕೆ ಇದು ತೊಂದರೆ ಇದೆ, ಇದು ತೊಗೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಅನಲೈಸ್ ಮಾಡಿ ತಗೋಬೇಕು. ಅದನ್ನೇ ಜ್ಞಾನೋದಯ ಅಂತ ಹೇಳೋದು.